ನಮಸ್ಕಾರ ಎಲ್ಲರಿಗೂ, Kalike ಚಾನಲ್ಗೆ ಸ್ವಾಗತ. ಅಜ್ಜಿ ಓಡಿಸುವುದು ಎಂದು ಕೇಳಿದಾಕ್ಷಣ ಗೊತ್ತಿಲ್ಲದವರಿಗೆ ಎಣಿಸಬಹುದು ಮನೆಯಲ್ಲಿರುವ ಅಜ್ಜಿಯನ್ನು ಮನೆಯಿಂದ ಹೊರಗೆ ಹಾಕುತ್ತಾರೆ ಅಂತ. ಆದರೆ ಇದು ಹಾಗಲ್ಲ. ನೀವು kundapura ಕಡೆಯವರಾಗಿದ್ದರೆ ಅಥವಾ ಆ ಕಡೆಗೆ ಸೋಣ ತಿಂಗಳಿನಲ್ಲಿ ಹೋದರೆ ನಿಮಗೆ ಗೊತ್ತಾಗಬಹುದು. ಇದು ನಮ್ಮ ಪೂರ್ವಜರನ್ನು ನೆನಪಿಸಿಕೊಳ್ಳುವ ಮತ್ತು ವಿವಿಧ ಅಡುಗೆಗಳನ್ನು ಮಾಡಿ ಬಳಸಿ ಆದರಿಸುವ ಪದ್ಧತಿ ಅಥವಾ ಕ್ರಮವಾಗಿದೆ. ಸಾಧಾರಣವಾಗಿ ಎಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮಲ್ಲಿ ಎರಡು ಕಟ್ಟುಗಳು ಇವೆ. ಅವುಗಳೆಂದರೆ Aliya Kattu ಮತ್ತು Makkala kattu. Kundapura ಕಡೆಯಲ್ಲಿ ಈ ಮಕ್ಕಳ ಕಟ್ಟಿಗೆ ಸೇರಿದವರು ತಮ್ಮ ಪೂರ್ವಜರಿಗೆ ಮಹಾಲಯ ಪಕ್ಷದಲ್ಲಿ ಅಥವಾ ಮಹಾಲಯ ಅಮಾವಾಸ್ಯೆಯಂದು ವಿವಿಧ ಅಡುಗೆಗಳನ್ನು ಮಾಡಿ ಬಳಸಿ ಆದರಿಸುತ್ತಾರೆ. ಆದರೆ ಅಳಿಯ ಕಟ್ಟಿಗೆ ಸೇರಿದವರು ತಮ್ಮ ಪೂರ್ವಜರನ್ನು ಅಜ್ಜಿ ಓಡಿಸುವುದು ಎಂಬ ಆಚರಣೆಯೊಂದಿಗೆ ಮಾಡುತ್ತಾರೆ. ಇದನ್ನು ಹೇಗೆ ಆಚರಿಸುತ್ತಾರೆ ಎಂದರೆ, ಸಾಮಾನ್ಯವಾಗಿ ಸೋಣ ತಿಂಗಳು ಶುರುವಿನಿಂದ ಪ್ರತಿದಿನ ಬೆಳಿಗ್ಗೆ ಮನೆಯ ಹೊಸ್ತಿಲನ್ನು ಬರೆದು ಅದಕ್ಕೆ sonegida ಇಟ್ಟು ಪೂಜೆ ಮಾಡುತ್ತಾರೆ ಮತ್ತು ಯಾವುದಾದರೂ ಧಾನ್ಯಗಳನ್ನು ನೆಲದಲ್ಲಿ ಮೊಳಕೆ ಬರಲು ಹಾಕಿ ಅದಕ್ಕೆ ಬೆಳಕು ತಾಗದಂತೆ ಒಂದು ಮಡಿಕೆಯನ್ನು ಮುಚ್ಚಿ ಬೆಳೆಸುತ್ತಾರೆ ಮತ್ತು ಅದನ್ನು sonegida ದ ಒಟ್ಟಿಗೆ ಹೊಸ್ತಿಲಿಗೆ ಇಟ್ಟು ಪೂಜೆ ಮಾಡುತ್ತಾರೆ. ನಂತರ ಚೌತಿ ಅಂದರೆ ಗಣೇಶ ಹಬ್ಬದ ಮೊದಲು ಯಾವುದಾದರೂ ಒಂದು ದಿನ ಅಜ್ಜಿ ಆಚರಣೆಯನ್ನು ಮಾಡಿ ಇದನ್ನು ಮುಗಿಸುತ್ತಾರೆ. ಅಜ್ಜಿ ಆಚರಣೆಗೆ ಮೀನು, ಕೋಳಿ, ತರಕಾರಿ ಸಾರುಗಳನ್ನು ಮಾಡುತ್ತಾರೆ. ಇದಕ್ಕೆ ಮುಖ್ಯವಾಗಿ ಹರಿವೆ ಮತ್ತು ಕೆಸು ಮಿಕ್ಸ್ ಹಾಕಿ ಸಾರು ಮಾಡುತ್ತಾರೆ. ಹಾಗೂ ಉದ್ದಿನ ದೋಸೆ ಮತ್ತು ಉದ್ದಿನ ಹಿಟ್ಟನ್ನು ಅರೆದು ಎಣ್ಣೆಯಲ್ಲಿ ಕಾಯಿಸಿದ ಒಂದು ಬಗೆಯ ತಿಂಡಿ ಮಾಡುತ್ತಾರೆ. ಮತ್ತೆ ನಮಗೆ ಇಷ್ಟವಾದ ಯಾವುದೇ ಖಾದ್ಯಗಳನ್ನು ತಯಾರಿಸಬಹುದು. ಹಾಗೂ ಅಜ್ಜಿ ಆಚರಣೆಯ ದಿನ ಬೆಳಿಗ್ಗೆ ಹೊಸ್ತಿಲನ್ನು ಬರೆಯುವುದಿಲ್ಲ, ಬದಲಿಗೆ ರಾತ್ರಿ ಬರೆಯುತ್ತಾರೆ. ಹಾಗೂ ಪೂಜೆಗೆ ಬೇರೆ ರೀತಿಯ ಸೋಣೆ ಗಿಡವನ್ನು ಉಪಯೋಗಿಸುತ್ತಾರೆ. ಹೇಗೆಂದರೆ, ಮೊದಲಿಗೆ Tulsi ಕಟ್ಟೆಗೆ ಪೂಜೆ ಮಾಡಿ ಮತ್ತೆ ಮನೆಯ ಮೊದಲ ಬಾಗಿಲಿಗೆ ಹೊರಬದಿಯಿಂದ ನಿಂತು ಹೊಸ್ತಿಲಿಗೆ ಬರೆದು ಪೂಜೆ ಮಾಡುತ್ತಾರೆ. ನಂತರ ಹಿಂದಿನ ಬಾಗಿಲಿಗೆ ಹೊರಬದಿಯಿಂದ ನಿಂತು ಹೊಸ್ತಿಲು ಬರೆದು ಪೂಜೆ ಮಾಡುತ್ತಾರೆ. ಪುನಃ ಎದುರಿನಿಂದ ಒಳಗೆ ಬಂದು ದ್ವಾರ ಬಾಗಿಲಿಗೆ ಹೊರಬದಿಯಿಂದ ನಿಂತು ಹೊಸ್ತಿಲು ಬರೆದು sonegida ಇಟ್ಟು ಅದರ ಮೇಲೆ ಉದ್ದಿನ ದೋಸೆ ಮತ್ತು ಉದ್ದಿನ ಹಿಟ್ಟನ್ನು ಅರೆದು ಎಣ್ಣೆಯಲ್ಲಿ ಕಾಯಿಸಿದ ತಿಂಡಿಯನ್ನು ಅದರ ಮೇಲಿಟ್ಟು ಅದರ ಮೇಲೆ ದೀಪ ಹಚ್ಚಿ ಪೂಜೆ ಮಾಡುತ್ತಾರೆ. ಹಾಗೂ ಇದೇ ಸಮಯದಲ್ಲಿ ಒಳಗೆ ಐದು ಅಥವಾ ಏಳು ಬಾಳೆ ಎಲೆಗೆ ಮಾಡಿದ ಅಡುಗೆಯನ್ನು ಬಳಸಿ ಎಡೆ ಹಾಕುತ್ತಾರೆ. ಹಾಗೂ ದ್ವಾರ ಬಾಗಿಲಿನ ಒಳಬದಿಯಲ್ಲಿ ಎರಡೂ ಕಡೆ ಬಾಳೆ ಎಲೆಗೆ ಅಡುಗೆಯನ್ನು ಬಳಸಿ ಎಡೆ ಹಾಕುತ್ತಾರೆ. ಇದರಲ್ಲಿ ಒಂದು ಎಲೆಗೆ ತರಕಾರಿ ಊಟವನ್ನು ಮಾತ್ರ ಬಳಸುತ್ತಾರೆ. ಇದಾದ ನಂತರ ಮನೆಯವರೆಲ್ಲ ಊಟ ಮಾಡುತ್ತಾರೆ. ನಂತರ ಮರುದಿನ ಬೆಳಿಗ್ಗೆ ಪುನಃ ರಾತ್ರಿ ಮಾಡಿದ ಹಾಗೆ Tulsi katte ಮತ್ತು ಹೊಸ್ತಿಲಿಗೆ ಪೂಜೆ ಮಾಡುತ್ತಾರೆ. ಆದರೆ ಹೊಸ್ತಿಲಿನ ಒಳಬದಿಯಿಂದ ನಿಂತು ಹೊರಬದಿಗೆ ಪೂಜೆ ಮಾಡುತ್ತಾರೆ. ಇದರ ಅರ್ಥ ನಮ್ಮ ಪೂರ್ವಜರನ್ನು ಆದರದಿಂದ ಬರಮಾಡಿಕೊಂಡು ಅವರಿಗೆ ಊಟ ಉಪಚಾರ ನೀಡಿ ಗೌರವದಿಂದ ಕಳುಹಿಸಿಕೊಡುವುದು ಎಂದರ್ಥ. ಈ ಆಚರಣೆಯ ಪದ್ಧತಿಯು ಬೇರೆ ಬೇರೆ ಮನೆಗಳಲ್ಲಿ ಅವರವರ ಹಿಂದಿನವರು ಮಾಡಿಕೊಂಡು ಬಂದಂತೆ ವಿಭಿನ್ನತೆಗಳಿರಬಹುದು. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.